ನಮಸ್ಕಾರ ಸ್ನೇಹಿತರೆ, Edu Needs ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. 2024ರ ಜೂನ್ 30ನೇ ತಾರೀಕಿಗೆ ಈಗಾಗಲೇ 2024ರ ಕರ್ನಾಟಕ TET ನಡೆದಿತ್ತು. ಇದೀಗ ಎಲ್ಲರ ಚಿತ್ತ 2025ರ ಕರ್ನಾಟಕ TET ಅತ್ತ ಇದೆ. ಇದೇ ಸಂದರ್ಭದಲ್ಲಿ 2025ನೇ ಸಾಲಿನ ಕರ್ನಾಟಕ TETಯ ಅಧಿಸೂಚನೆಯನ್ನ ಬಹುಶಃ ಆನ್ಲೈನ್ ಮೂಲಕ ನಡೆಸೋದಾಗಿ ಹೊರಡಿಸಬಹುದು ಅನ್ನುವಂಥ ಒಂದಿಷ್ಟು ಚಿಂತನೆಗಳು ಕೂಡ ಇದೇ ಸಂದರ್ಭದಲ್ಲಿ ಆಗ್ತಾ ಇದ್ದಾವೆ. ಇದಕ್ಕೆ ಸಂಬಂಧಪಟ್ಟಂತೆ ಒಂದಿಷ್ಟು ವಿವರಗಳನ್ನು ಈ ವಿಡಿಯೋದ ಮೂಲಕ ನಿಮಗೆ ತಲುಪಿಸುವ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ನೀವೇನಾದರೂ Edu Needsಗೆ ಹೊಸಬರಾಗಿದ್ದರೆ ಅಥವಾ ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆದ್ಮೇಲೆ ಈಗಾಗಲೇ ಕೇಂದ್ರ ಸರ್ಕಾರದ ಶಿಕ್ಷಕರ ಅರ್ಹತಾ ಪರೀಕ್ಷೆ ಅಥವಾ CTET ಏನಿದೆ, ಸೆಂಟ್ರಲ್ ಟೀಚರ್ಸ್ ಎಲಿಜಿಬಿಲಿಟಿ ಟೆಸ್ಟ್ ಅನ್ನ ಕಳೆದ ಹಲವಾರು ಸಾಲುಗಳಿಂದ ಆನ್ಲೈನ್ ಮೂಲಕ ನಡೆಸ್ತಾ ಇದ್ದಾರೆ. ಅದೇ ಮಾದರಿಯನ್ನ ಕರ್ನಾಟಕ TETಗೂ ಕೂಡ ಅನುಸರಿಸಬೇಕು ಅನ್ನುವಂಥ ಒಂದು ಕೂಗಿತ್ತು ಇಲಾಖೆನಲ್ಲೇ. ಆದರೆ ಈಗ ಇಲಾಖೆಯಿಂದ ಅದು ಸರ್ಕಾರದ ಮಟ್ಟಕ್ಕೆ ಚರ್ಚೆಗೆ ಹೋಗಿದೆ ಅನ್ನುವಂಥ ಒಂದಿಷ್ಟು ಸುದ್ದಿಗಳು ಕೂಡ ಈಗಾಗಲೇ ಇಲಾಖಾ ಮಟ್ಟದಿಂದ ಬರ್ತಾ ಇರುವಂಥದ್ದನ್ನ ಗಮನಿಸ್ತಾ ಇದ್ವಿ. ಕಳೆದ ಒಂದು ವಾರದಿಂದ ಈ ಕುರಿತಾದಂಥ ಒಂದಿಷ್ಟು ಮಾಹಿತಿಗಳನ್ನು ನಾವು ಗಮನಿಸ್ತಾ ಇದ್ವಿ. 2025ನೇ ಸಾಲಿನ ಕರ್ನಾಟಕ TET ಏನಾದರೂ ಕಾಲ್ಫಾರ್ಮ್ ಆಯಿತು ಅಂತಂದ್ರೆ ಅದನ್ನ ಆನ್ಲೈನಲ್ಲಿ ನಡೆಸಬೇಕಾ ಅಥವಾ ಆಫ್ಲೈನ್ ಮೂಲಕ ನಡೆಸಬೇಕಾ ಅನ್ನುವಂಥ ಒಂದು ಚರ್ಚೆ ನಡೀತಾ ಇದೆ. ಅದಕ್ಕೆ ಸಂಬಂಧಪಟ್ಟಂತ ಒಂದಿಷ್ಟು ಇಲಾಖಾ ಹಂತದ ನಿರ್ಧಾರಗಳಾಗ್ಲಿ ಅಥವಾ ಸರ್ಕಾರದ ಮಟ್ಟದ ನಿರ್ಧಾರಗಳಾಗ್ಲಿ ಇನ್ನೂ ಬಾಕಿ ಇರೋದ್ರಿಂದ ಬಹುಶಃ ನಮಗೆ 2025ರ ಅಧಿಸೂಚನೆಯಲ್ಲಿ ಈ ಕುರಿತಾದಂಥ ಒಂದು ಸ್ಪಷ್ಟತೆ ಸಿಗುತ್ತೆ. ಈಗಾಗಲೇ ಹೇಳಿದ್ದೆ ನಾನು ನಿಮಗೆ, ಬಹುಶಃ 2025ರ TETಯನ್ನು ಜನವರಿ ಅಥವಾ ಮಾರ್ಚ್ ತಿಂಗಳಲ್ಲಿ ನೋಟಿಫಿಕೇಶನ್ ಮಾಡಬಹುದು ಅಂತ ಹೇಳಿ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಆನ್ಲೈನ್ ಮೂಲಕ ನಡೆಸಬೇಕು, ಆಫ್ಲೈನ್ ಮೂಲಕ ನಡೆಸಬೇಕು ಅನ್ನುವಂಥ ಒಂದು ಚರ್ಚೆ ಫೈನಲ್ ಆದ ನಂತರ ನೋಟಿಫಿಕೇಶನ್ ಅನ್ನು ಮಾಡ್ತಾರೆ. ಅದೇನೇ ಆಗಿದ್ರೂ ಕೂಡ ಒಂದಂತೂ ಖಾತರಿ ಇದೆ, ಮಾರ್ಚ್ ಅಷ್ಟೊತ್ತಿಗೆ ಕರ್ನಾಟಕ TETಯ ನೋಟಿಫಿಕೇಶನ್ ಅಂತೂ ಹೊರಬರುತ್ತೆ. Because ವರ್ಷಕ್ಕೆ 2 ಬಾರಿ ನಡೆಸುವಂತಹ ನಿಯಮ ಇದ್ರೂ ಅದನ್ನು ಅವರು ಅನುಸರಿಸಲಿಲ್ಲ ಅಂದ್ರೂ ಕೂಡ ವರ್ಷಕ್ಕೆ ಒಂದು ಬಾರಿ TET ಏನಾದರಂತೂ ಖಂಡಿತವಾಗಿ ನಡೆಸೇ ನಡೆಸ್ತಾರೆ. ಆದರೆ ಅದಕ್ಕೆ ಪೂರಕವಾಗಿ CETಗಳನ್ನ ಕೂಡ ನಡೆಸಬೇಕು ಅನ್ನೋದು ಬಹಳ ಜನ ಆಕಾಂಕ್ಷೆಗಳ ಒಂದು ಒತ್ತಾಸೆ. Because ಈಗಾಗಲೇ ಸಾಕಷ್ಟು ಜನ TETನ ಪಾಸ್ ಆಗಿ CETಗಾಗಿ ಕಾದು ಕುಳಿತುಕೊಂಡಿದ್ದಾರೆ. ಅವರಿಗೆ ಯಾವುದೇ ಅವಕಾಶಗಳು ಸಿಗ್ತಾ ಇಲ್ಲ. ಇಲ್ಲಿ ನೋಟಿಫಿಕೇಶನ್ ಮಾಡ್ತೀವಿ ಅನ್ನುವಂತಹ ಒಂದಿಷ್ಟು ಮಾತುಗಳು ಬರ್ತಾವೆ ಹೊರತು ಭರವಸೆಯ ರೂಪದಲ್ಲಿ ಯಾವುದೇ ಒಂದು ಅಧಿಕೃತವಾದಂತಹ ಅಧಿಸೂಚನೆಗಳಾಗ್ಲಿ ಯಾವುದೇ ಒಂದು ರಾಜ್ಯಪತ್ರಗಳಾಗ್ಲಿ ಪ್ರಕಟಗೊಳ್ತಾ ಇಲ್ಲ. ಹಾಗಾಗಿ ಬಹುಶಃ 2025ರ TETಗೆ ಸಂಬಂಧಪಟ್ಟಂತೆ ಏನಿದೆ ಅದನ್ನ ಆನ್ಲೈನ್ ಮಾಡುವ ಸಾಧ್ಯತೆಗಳು ಕೂಡ ಇದೆ. ಸೊ ನೀವು ಎರಡಕ್ಕೂ ತಯಾರಾಗುವಂತಹ ಒಂದು ಅನಿವಾರ್ಯತೆ ಎದುರಾಗಿದೆ. ಈಗಾಗಲೇ CTET ಬರೆದವರಿಗೆ ಅದರ ಬಗ್ಗೆ ಐಡಿಯಾ ಇರುತ್ತೆ, ಆನ್ಲೈನಲ್ಲಿ ಹೆಂಗ್ ವರ್ಕ್ ಆಗುತ್ತೆ, ಯಾವ ರೀತಿಯ ಉತ್ತರಗಳನ್ನು ಕೊಡಬೇಕು ಅನ್ನುವಂಥ ಒಂದಿಷ್ಟು ಕ್ಲಾರಿಟಿ ಇರುತ್ತೆ. ಅದಕ್ಕೂ ಪೂರ್ವದಲ್ಲಿ ಕರ್ನಾಟಕದಲ್ಲೂ ಕೂಡ TETಯನ್ನು ಅವರು ಆನ್ಲೈನ್ ಮೂಲಕ ಮಾಡ್ತಾರೆ ಅಂದ್ರೆ ಅದಕ್ಕೂ ಕೂಡ ನಮಗೆ ಡೆಮೋಸ್ಗಳನ್ನು ಕೂಡ ಕೊಡ್ತಾರೆ. ಡೆಮೋಗಳನ್ನು ಅಟೆಂಡ್ ಆಗೋದ್ರ ಮೂಲಕ ಕೂಡ ನಮಗೆ ತಯಾರಿ ಮಾಡ್ಕೊಳ್ಳೋದಕ್ಕೂ ಕೂಡ ಅವಕಾಶ ಇರುತ್ತೆ. ಸೊ ಅದೇನೇ ಆಗಿದ್ರು ಕೂಡ 2025ನೇ ಸಾಲಿನ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆಯನ್ನ ಆನ್ಲೈನ್ ಅಥವಾ ಆಫ್ಲೈನ್ ಮಾಡೋದರ ಬಗ್ಗೆ ಇಲಾಖಾ ಮಟ್ಟದಲ್ಲಿ ಚರ್ಚೆಗಳಾಗಿ ಸರ್ಕಾರದ ಮಟ್ಟಕ್ಕೆ ಪ್ರಸ್ತಾವನೆಗಳು ಸಲ್ಲಿಕೆಯಾಗಿದೆ. ಅದೇನಾದರೂ ಆ ಕುರಿತಾದಂತಹ ಒಂದು ಅಧಿಕೃತವಾದಂತಹ ಮಾಹಿತಿ ಇಲಾಖೆಯಿಂದ ಬಂತು ಅಂದರೆ ಖಂಡಿತವಾಗಿಯೂ ನಿಮ್ಮ ಜೊತೆಗೆ ಹಂಚ್ಕೊಳ್ತೀನಿ. ಆದರೆ ಚರ್ಚೆಗಳಂತೂ ಆಗ್ತಾನೆ ಇದೆ. ಈ ಕುರಿತು ಅಫಿಷಿಯಲ್ ಆಗಿನೇ ಮಾಹಿತಿಗಳು ಕೂಡ ಸಿಗ್ತಾ ಇರುವಂಥದ್ದನ್ನು ಗಮನಿಸ್ತಾ ಇದ್ದೀವಿ. ಸೊ ಹಾಗಾಗಿ 2025ರ TETಗೆ ಸಂಬಂಧಪಟ್ಟಂತೆ ನಿಮ್ಮ ತಯಾರಿ ಇನ್ನಷ್ಟು ಚುರುಕುಗೊಳ್ಳಿ. ಅದು ಯಾವಾಗ ಆಗುತ್ತೆ ಏನು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ತಲೆ ಕೆಡಿಸ್ಕೊಳ್ಳೋದು ಬೇಡ. ಬಟ್ ಮೇಕ್ ಶೂರ್ ಅದು ಮಾರ್ಚ್ ಅಷ್ಟೊತ್ತಿಗಂತೂ ನೋಟಿಫಿಕೇಶನ್ ಬರುತ್ತೆ. ಆನ್ಲೈನ್ ಆಗುತ್ತೋ ಆಫ್ಲೈನ್ ಆಗುತ್ತೋ ಅನ್ನೋದ್ರ ಬಗ್ಗೆ ನಾವು ಖಂಡಿತವಾಗಿಯೂ ಮತ್ತೆ ಅದನ್ನು ಇಲಾಖಾ ಮಟ್ಟದಿಂದ ಸ್ಪಷ್ಟತೆನ ಪಡ್ಕೊಳ್ಳೋಣಂತೆ. ಸೊ ಸದ್ಯಕ್ಕಂತೂ ಈ ಕುರಿತಂಥ ಮಾಹಿತಿ ತುಂಬ ಓಡಾಡ್ತಾ ಇದೆ. ಅದರ ಬಗ್ಗೆ ನಿಮಗೆ ಜಾಗೃತಿ ಇರಲಿ ಅನ್ನುವಂಥ ಉದ್ದೇಶದಿಂದ ಈ ವಿಡಿಯೋನ ಮಾಡಿದ್ದೀನಿ. ವಿಡಿಯೋ ಉಪಯೋಗಕಾರಿ ಆಗಿದೆ ಅಂತ ಭಾವಿಸ್ಕೊಂಡು ವಿಡಿಯೋನ ಎಂಡ್ ಅಪ್ ಮಾಡ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you so much. Have a good time.